ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ನಾವು ಪಾದಯಾತ್ರೆ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಪಾದಯಾತ್ರೆ ಅಂತ ಎಲ್ಲ ಏನಿಲ್ಲ, ಸುಮ್ಮನೆ ಜೋಳ ಕೊಯ್ಯೋಕೆ ಬಂದ್ಬಿಟ್ಟು ನಮ್ಮ ಅಣ್ಣ ನನ್ನ ಫ್ರೆಂಡು ಬಿಟ್ಬಿಟ್ಟು ಹೋಗ್ಬಿಟ್ರು. ನಡ್ಕೊಂಡು ಹೋಗ್ಬೇಕೀಗ. ಒಂದು ಹದಿನೈದು ಕಿಲೋಮೀಟ್ರ್, ಒಂದು ಹದಿನೈದು ಕಿಲೋಮೀಟ್ರ್ ಇದೆ ಊರು. ನಡ್ಕೊಂಡು ಹೋಗ್ಬೇಕು. ನಡ್ಕೊಂಡು ಹೋಗೋಕ್ಕಾಗಲ್ಲ, ಸ್ಲಿಪ್ಪರ್ ಬೇರೆ ಹಾಕಿಲ್ಲ, ಬೈಕು ಯಾರೂ ನಿಲ್ಲಿಸ್ತಾ ಇಲ್ಲ. ಏನು ಮಾಡೋದು, ತಲೆ ಕೆಟ್ಟೋಗ್ಬಿಟ್ಟಿದೆ.
ಇಲ್ಲಿಂದ ಹದಿನೈದು ಕಿಲೋಮೀಟ್ರ್ ನಡಿಬೇಕು. ಯಾರು ಗಾಡಿ ನಿಲ್ಲಿಸ್ತಾಯಿಲ್ಲ. ಎಂತ ಮಾಡೋದು ಗುರು? ನಮ್ಮನೆ ಮೂರು ಬೈಕ್ ಇಟ್ಕೊಂಡು ನಾವು ನೋಡಿ ನಡ್ಕೊಂಡು ಹೋಗ್ತಾ ಇದ್ವಿ. ಇವ್ರು ಯಾರ ನಿಲ್ಲಿಸ್ತಾರ? ಇವರು ಯಾರು ಬರ್ತಾವ್ರೆ. ನಾವು ನಡ್ಕೊಂಡು ಹೋಗ್ತಿರೋಕ್ಕೆ ನಾಯೆಲ್ಲ ಬೊಗಳ್ತಾ ಇದೆ. ಎಂಥ ಸ್ಥಿತಿ ಬಂತು ಗುರು ನನಗೆ. ನನ್ನ ಬೈಕ್ನ ಬೆಂಗಳೂರಲ್ಲಿ ಬಿಟ್ಬಿಟ್ಟು ಇಲ್ಲಿ ಅಬ್ಬೆಪಾರಿಯಾಗಿ ನಡ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ. ಎಂಥ ಸ್ಥಿತಿ ಇವತ್ತು. ಈ ಬಿಸಿಲಿಗೆ ಬರೀ ಕಾಲಲ್ಲಿ ನಡ್ಕೊಂಡು, ಒಬ್ರಿಗೂ ಕರುಣೆ ಕನಿಕರ ಯಾರಿಗೂ ಇಲ್ಲ ಗುರು. ಹಳ್ಳಿ ಜನ ಒಳ್ಳೆ ಜನ ಅಂತಾರೆ, ಬಡ್ಡಿ ಮಕ್ಕಳು ಯಾರು ಕಾರ್ ಬೈಕ್ಗಳು ನಿಲ್ಲಿಸ್ತಲ್ಲ ನೋಡಿ. ನಾನು ಅಡ್ಡೆ ಹಾಕಿ ಅಡ್ಡೆ ಹಾಕಿ ಸಾಕಾಗೋಯ್ತು. ತಳುಕು ಬಳಕು ಇಲ್ಲದ ಒಳ್ಳೆ ಜನ ಎಲ್ಲ, ತಳಕೆ ಜಾಸ್ತಿ ಹಳ್ಳಿಗಳಲ್ಲಿ. ಎಕ್ಸಾಂಪಲ್ ನಮ್ಮೂರಲ್ಲಿ ಹೆವಿ ತಳುಕು ಜಾಸ್ತಿ. ನೋಡೋಕ್ಕೆ ಒಳ್ಳೆ ಹುಡುಗರು ಥರ ಕಾಣ್ತಾರೆ, ಬರೀ ತಳಕೆ ಜಾಸ್ತಿ. ನೋಡೋದ ನನ್ನ ಡಬಲ್ ಅಣ್ಣ ಅನ್ಸೋಗೆ
ಹಂಸಗೆನಾ?
ಇಲ್ಲ ಕೋಳೂರು. ಎಲ್ಲಿ ಗಂಟೆ ಹೋಯ್ತೀರಿ?
ಕೋಳೂರು ಉಡುಪಿ ಅಲ್ವಾ?
ಹಾಂ, ಮುಂದಕ್ಕೆ ಅನ್ಸೋಗೆ ಮುಂದಕ್ಕೆ. ನೀವು ಒಬ್ಬರೇ ನಿಲ್ಸಿದ್ದು. ಹಾಂ, ಯಾರು ನಿಲ್ಲಿಸ್ತಾ ಇಲ್ಲ ಪಾರ್ಟಿಗಳು. ನಾವು ಕೋಳೂರವರು ಇಲ್ಲಿ ಜೋಳ ಕೊಯ್ಯಕ್ ಬಂದಿದ್ದು. ಎರಡು ಬೈಕಲ್ಲಿ ಬಂದು ಎರಡು ಬೈಕಲ್ಲೂ ಸಾಕಾಗ್ಲಿಲ್ಲ ಜಾಗ.
ಎಲ್ಲಿಯವ್ರು ನೀವು? ಗೋಳೂರು ಗೊತ್ತಿಲ್ವಾ ನಿಮ್ಗೆ? ಹಾ, ನೀವು ಇಲ್ಲಿ ಹೋಗಿದ್ದು? ಬಿಸಿಲು ಬೇರೆ, ಸ್ಲಿಪ್ಪರ್ ಹಾಕ ಬರ್ಲಿಲ್ಲ. ನಮ್ಮ ಬ್ರದರು ಸ್ವಾಮಿಗಳು ಹಾಕ್ತಾರೆ, ಅವ್ರದ್ದು ಬರ್ಬೇಕಲ್ಲ ಅಂದ್ಬಿಟ್ಟು ಸ್ಲಿಪ್ಪರ್ ಹಾಕ ಬರ್ಲಿಲ್ಲ. ಹೆವಿ ಬಿಸಿಲು. ನೋಡ್ತಾನೆ ಇಲ್ಲ, ಆ ಕಡೆ ಈ ಕಡೆ ನೋಡ್ತಾನೆ ಇಲ್ಲ, ಹಿಂಗೆ ಹೋಯ್ತು.
ಸೈಕಲ್ ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಮೊದಲು ಕ್ಯಾಮ್ರಾ ತಗೊಂಡು
ಹಾ, ಎಲ್ಲಿ ಎಲ್ಲ ಎಷ್ಟೇ ರೆಡಿ ಮಾಡಿದ್ರು ಇದು ರೋಡು ಹಂಗೆ ಆಗುತ್ತೆ.
ವಿಡಿಯೋ ಮಾಡ್ತಾರೆ, ರೀಲ್ಸ್ ಮಾಡ್ತಾರೆ, ಹೋಗ್ತಾ ಇದ್ದೀನಿ.
ಹಾ,
ಹೋಯ್ತವ್ರೆ.
ಒಂದ್ ಇಂಚ್ ಹಾಕಿದ್ರೆ ಡಾಂಬರು ಸರಿ ಹೋಗುತ್ತೆ, ಮ್ಯಾಲ್ ಮೇಲೆ ಪ್ಯಾಚ್ ಮಾಡ್ಕೊಂಡು ಹೋಗ್ತಾರೆ.
ಹಾ,
ಕರ್ಕೊಂಡು ಹೋಗ್ತಾರೆ. ತುಂಬ ಚೆನ್ನಾಗಿ ಜಾತ್ರೆ ಹಾನ್ಸೂರು
ಇಲ್ಲಿ ಜಾಸ್ತಿ ಹಾಕಿಲ್ಲ ಇಲ್ಲಿ ಹಾ.
ಪಾದಯಾತ್ರೆ ಮಾಡ್ಕೊಂಡು ಹಾನ್ಸೂರಿಗೆ ನಮ್ಮ ಫ್ರೆಂಡ್ಸ್ಗೆ ಚೆನ್ನಾಗಿತ್ತು. ಅವಾಗ ಚಿಕ್ಕದು ಜಾತ್ರೆ ಆಗ್ತಿತ್ತು. ಫ್ರೆಂಡ್ಸು ಎಷ್ಟು ಚೆನ್ನಾಗಿತ್ತು. ಹೋಗಿದೆಯಾ ಜಾತ್ರೆಗೆ ಹೋಗಿದ್ಯಾ? ಡಿಸ್ಟಿಕ್ ಅಂದರೆ ಕೆಲಸ ಕೆಲಸ
ನಿಮ್ಮವೆಲ್ಲ ಭತ್ತ ಮುಗಿಯಕ್ ಬಂದವು.
ಬರೀ ಭತ್ತನ
ಬಗೆ ಸೊಪ್ಪು ಏನಾರು ಹಾಕ್ತೀರಾ?
ಹಾಂ, ಇಲ್ಲೇ ನಿಲ್ಸಿ ಅಣ್ಣ. Thanks ಅಣ್ಣ.
ಅಯ್ಯೋ ಒಬ್ಬ ನಮ್ಮೂರ್ಗೆ ಹೆಣ್ಣು ಕೊಡದೆ ನಿಮ್ಮ ಕೋಳೂರ್ಗೆ ಒಳ್ಳೆ ಚೆನ್ನಾಗಿ ಬಿಳಿ ಪಟ್ಟಿ ಹಾಕೊಂಡು ರಾಜಕೀಯ ಸುದ್ದಿ ಮಾತಾಡ್ತಾನೆ.
ಹಾಂ. ವಾ, ಏನೆಷ್ಟು ಹೇಳಿ ನೇಮು ಅವ್ರದ್ದು?
ಹಾಂ, ಅವ್ರದ್ದು ಅವಳ ಹೆಸ್ರು ಗೊತ್ತಿಲ್ಲ, ಹೆಸ್ರು ಗೊತ್ತಿಲ್ಲ, ಗೆಪ್ಪೆ ಇಲ್ಲ.
ಹಾಂ.
ಯಾವತ್ತವನು ರಾಜಕೀಯ ಸುದ್ದಿ ಮಾತಾಡ್ತಾನೆ.
ಹ್ಞೂ, ನೋಡಿರ್ತೀವಿ, ಆದರೆ ಅಷ್ಟು ಇದ್ದಿಲ್ಲ.
ಹಾಂ, ಅಲ್ಲೇ ಹಲ್ಲು ಹಲ್ಲು ಹಸಿ ಮುರ್ದೋಗವೆ.
ಹ್ಞೂ,
ಒಳ್ಳೆ ಮನುಷ್ಯ, ಒಳ್ಳೆ ಚೆನ್ನಾಗಿ ಕಂಪ್ನಿ ಕೊಟ್ಟರು ಬರೋಗಂಟ. ಇಲ್ಲ ಅಂದರೆ ಅಲ್ಲಿಂದ ಇಲ್ಲಿ ಗಂಟ ನಡ್ಕೊಂಡು ಬರಬೇಕಾಯ್ತು ನಮ್ಮೂರು ಗಂಟ. ತುಂಬ ತುಂಬ.
ಹಾಂ, ಸರಿ ಅಣ್ಣ, thanks ಅಣ್ಣ, ತುಂಬ ಹೆಲ್ಪ್ ಆಯಿತು. ಊರೆಲ್ಲಾರಪ್ಪ ಯಾಕೆ ಹಿಂಗೆ ಕೂತ್ಕೊಬಿಟ್ರಲ್ಲ?
ಅಂತೂ ಇಂತೂ ನಮ್ಮೂರಿಗೆ ಬಂದೆ. ಇಲ್ಲಿಂದ ಒಂದು ಕಿಲೋಮೀಟ್ರ್ ನಡಿಬೇಕು. ನೋಡೋದ, ನಮ್ಮ ಬ್ರದರ್ಗೆ ಫೋನ್ ಮಾಡ್ತೀನಿ. ದಿಲೀಪ ಕುಮ್ಮಿ.
The number you are calling is either switched off or not reachable at the moment.
ಇವ್ರ ಫೋನ್ ಬೇರೆ switch off ಮಾಡ್ಕೊಂಡವ್ರೆ.
Please try.
ನಮ್ಮವ್ರಿಗೆ ಫೋನ್ ಮಾಡೋದು.
ಕಿಚಡಿ ಪಾಯಸ.
ಕಿಚಡಿ ಪಾಯಸ ಮಾಡಿದ್ರು.
ಹಾ.
ಆಗೋಯ್ತಾ?
ಆಯ್ತು.
ಓ, ಇದು ಆಯ್ತಾ?
Seven six one nine six
ಆ ಅಲ್ಲ, ಸೊಪ್ಪು ಆಗಿಲ್ಲ.
ಉಪ್ಪಾಗಿಲ್ಲ, ಇದೇ ಮುಗ್ತ್ರಿ.
ಇದೇ ಮಾಡಿದ್ರ ಅವ್ರು ನೆನೆ ಇದಲ್ವಾ ತೇರಪ್ಪದ್ದು.
ಬಿಸಿ
ನಂತರ ಪ್ರಯತ್ನಿಸಿ.
ಎಲ್ಲ ಹಿಂಗೆ. ಅಪ್ಪ, ಎಂಥ ಸಾವು ಗುರು. ಮನೇಲಿ ಅಷ್ಟೊಂದು ಜನ ಅವರೇ, ಬೈಕ್ ಇದೆ, ಯಾರು ಪಾದಯಾತ್ರೆ ಮಾಡೋ ಅಂಥ ಪರಿಸ್ಥಿತಿ ಬಂತು ನನಗೆ. ಯಾರೂ ಇಲ್ಲವಲ್ಲಪ್ಪ ಕರ್ಕೊಂಡೋಗೋರು, ಗೊತ್ತಿರೋರು ಇಲ್ಲ. ಜಾಸ್ತಿ ದಿನ ಊರು ಬಿಟ್ಟಿರಬಾರ್ದು ಅಂತ ಅನ್ನೋದಕ್ಕೇನೆ ಯಾರು ಗೊತ್ತೂ ಇಲ್ಲ ನಮಗೆ ಸರಿಯಾಗಿ. ಇಲ್ಲ.
Incoming call from Amma identified by Truecaller.
എല്ലാം പറന്നുപോയി പുഞ്ചക്കണ്ടം തന്നിലിരുന്ന് കൊത്തിട്ടും പറക്കിട്ടും തിന്നുന്ന കൊക്കേ തികുതയ്യാതിലൊരു തവിട്ടുകൊക്ക.
ಹಲೋ ಸಮಗಳ, ಎಲ್ಲಿದ್ದೀರಿ? ಬರ್ತೀರಾ ಅಲ್ಲಿ ಬಸ್ ಸ್ಟಾಪು? ಹಾಂ ಸರಿ, ಕೋಳೂರು ಬಸ್ ಸ್ಟಾಪಲ್ಲೇ ಇದ್ದೀನಿ. ಹಾಂ, ಅಂತೂ ಇಂತೂ ಫೋನ್ ಕನೆಕ್ಟ್ ಆಯಿತು. ಅವ್ರು ಬರೋ ಅಷ್ಟೊತ್ತು ನಾನೇ ನಡ್ಕೊಂಡು ಹೋಗ್ತೀನೋ ಗೊತ್ತಿಲ್ಲ. ಎಂತೆಂಥವು ಬಟ್ಟೆ ಹಾಕೊಂಡು ತಿರ್ಗಾಡ್ತಾಯಿದ್ದೀನಿ ಊರಲ್ಲಿ. ಬೆಂಗಳೂರೆಲ್ಲ ಆರಾಮಾಗಿದ್ದೆ. ಅಲ್ಲಿ ಓನರ್ಗಳು ರೂಮಿನ ಖಾಲಿ ಮಾಡಿಸ್ಬಿಟ್ರು. ಓನರಲ್ಲ, ನಮ್ಮ ಚಿಕ್ಕಪ್ಪದಿರು ಆ್ಯಂಟಿರು, ಬೇಡ ಇಲ್ಲಿ ಹೋಗು ಪೊಲಿ ಬಡ್ಡಿದೆ ಅಂದ್ಬಿಟ್ಟು ಕಳ್ಸಿದ್ರು. ನಾವು ನೋಡಿದ್ರೆ ಊರಲ್ಲಿ ಪೊಲೀಸ್ ಸುತ್ತಾ ಇದೀವಿ. ಆದರೂ ಒಂಥರ ಚಂದ ನಮ್ಮೂರು. ಬಂದ ನೋಡಪ್ಪ, ಫೋನ್ ಮಾಡಯ್ಯ. ನೀನು ಬರೀ ಟ್ರೈ ಮಾಡ್ತಾನೆ ಇರು, ಬರೀ ಟ್ರೈ ಮಾಡ್ತಾ ಇರು, ಫೋನೇ ಮಾಡ್ತಾ ಇಲ್ವಲ್ಲ.
ಹಾ ಯಾಕೆ? ಏ ಚಂದಣ್ಣ ಫೋನ್, ನನ್ನ ಫೋನ್ ಇಲ್ಲ. ಚಂದಣ್ಣ ಫೋನ್ ಇಲ್ಲ,
ಇವನೇ ನೋಡಿ ಇಷ್ಟೊತ್ತು ಮಾಡ್ದ ನನಗೆ ಬರೋಕ್ಕೆ.
ಚಂದಣ್ಣ ಫೋನ್ ಇಲ್ಲ, ಎತ್ಬೇಕ್ ತಾನೆ, ಬಿಜಿ ಗೊತ್ತಾದ ಅಷ್ಟೊತ್ತಿಂದ.
ಎಲ್ಲಿ ಜೋಬಲ್ಲಿ? ನಾನೇ ಎಲ್ಲರಿಗೂ ಕಾಲ್ ಮಾಡ್ತಾ ಇದ್ದೀನಿ.
ನಾನು ಅದಕ್ಕೆ ಅಲ್ಲೋ ಅನ್ಕೊಂಡು ಯಾಕು ಇರ್ಲಿ, ಈ ನೀ ಅಡ್ಡಕ್ಕೆ ಬತ್ತಿ ನಮ್ಮಂಗೆಲ್ಲ.
ಅಪ್ಪ ಅಡ್ಡೆ ಹಾಕೊಂಡು ಬಂದೆ.
ಹಾಂ,
ಅಯ್ಯೋ ಯಾರು ನಿಲ್ಲಿಸ್ನಿಲ್ಲ ಪಾಪ, ವಯಸ್ಸಾಗಿತ್ತು ಒಬ್ರು ನಿಲ್ಸೋರು.
ಅವರೇ ನಿಲ್ಸೋದ, ಯಾಕಂದ್ರೆ ಅವ್ರಿಗೆ ಗೊತ್ತು ನಡ್ತ ಅಷ್ಟೇ ಏನು ಅಂತ.
ಹಂಗೆ ಲಾ ಲಾಗ್ ಮಾಡ್ಕೊಂಡು ಬರ್ತಾ ಇದ್ದೀನಿ.
ಮಂಗ್ ಬಾರಿಟಾಕ ಬೆನ್ಮಕ ಹೊರ್ಸೋದು ನೀವು
ಏನ
ಹೊರೆಯ ನೋಡಿ ನೋವಾಗದ ಹೆಂಗಾರ ಅಲ್ಲಿ.
ಹೊರೆ ನೋವಾಯ್ತಾ?
ಏ ಅಯ್ಯೋ
ಆ ಕಚ್ಚಿರೋ ಜಾಗಕ್ಕೆ ಇದೆಲ್ಲ ನೋವಾಯ್ತಾ?
ಸುಮ್ಮನೆ ನೀನೇನೋ ಲೈವ್ ಅಲ್ಲಿ ಬಾರಿಟಾಕ ನಾವು ಯಾಕೆ ಅಯ್ಯೋ ಅಂತೀರಿ, ಒಳ್ಳೆ ಇದನ್ನ ಸಾಲ್ ಮಾಡಕ್ಕೆ
ಅಲ್ವಾ?
ನೋಡಿ ಫ್ರೆಂಡ್ಸ್, ಇವನೇ ಲವರ್ ಬಾಯ್.
ಇವನೇ ಲವರ್ ಬೈ, ನಮ್ಮೂರಿಗೆ ಒಬ್ಬನೇ ಒಬ್ಬ.
ಹಾಯ್ ಅಲ್ಲ, ಹಾಯ್ ಹಾಯ್ ಫ್ರೆಂಡ್ಸ್.
ಇಲ್ಲ ಅಪ್ಲೋಡ್ ಮಾಡೋದಂತೆ.
ಅಯ್ಯೋ ಮುಂಡೆ ಬೇಡ ಹಂಗಾರ. ಇದಕ್ಕೆ ಫ್ರಂಟ್ ಕ್ಯಾಮ್ರಾ ಏನಾಗಿದೆ?
ಫ್ರಂಟ್ ಈಗ ಫ್ರಂಟ್ ಹಿಡಿದ್ರೆ ಹೊಂಟೋಗ್ಬಿಡ್ತದೆ. ಕಂಟಿನ್ಯೂಸ್ ಆಗಿ ಬರ್ಬೇಕಲ್ಲ. ಹದಿನಾರು ನಿಮಿಷ ಪಾದಯಾತ್ರೆ ತೋರ್ಸಿದ್ದೀನಿ ಈಗ.
ಹದಿನಾರು ನಿಮಿಷ ನಡ್ದ, ಹದಿನಾರು ನಿಮಿಷ ನಡ್ದ.
ಹಾ, ಹದಿನಾರು ನಿಮಿಷ ಅಲ್ಲ, ಐದು ನಿಮಿಷ ಪಾದಯಾತ್ರೆ ಮಾಡಿದ್ದೀನಿ.
ಹಾಂ, ಹತ್ತು ನಿಮಿಷ ಆಯ್ತಾ ಬರೋಕೆ?
ಅಲ್ಲಿಂದ ಹ್ಞೂ ಅವರು ನಿಧಾನಕ್ಕೆ ಬಂದರು.
ನಿಧಾನ ಗೊತ್ತಾ?
ನಾವು ಓದಿ ಬೆಳೆದಿದ್ದೆಲ್ಲ ಇದೇ ಸ್ಕೂಲು.
ಇಲ್ಲಿ ಇಬ್ರು ಇಲ್ಲಿ ಇಬ್ರು ಎತ್ತಕೊಂಡಿದ್ದು ನೋಡೋ ಆಣೆಯಿಂದ ನಾ ಬಿಟ್ಟಿದ್ದಲ್ಲ ಸ್ಕೂಟ್ರ್ ಬಿದ್ದಾಗ ಇಬ್ರು.
ಹೇಗೆ? ಹ್ಞೂ, ಅದೆಷ್ಟು ಬೇಗ ಬನ್ರಿ ಇಲ್ಲಿಗೆ.
ನಾವು
ನಾವು ನಿಧಾನಕ್ಕೆ ಹೋಯ್ತಾವ್ರೆ ಅನ್ಕೊಂಡ್ ಬಂದೆ,
ನಿಧಾನ
ನಿಧಾನ ಅನ್ಕೊಂಡೆ ನಾನು ನಿಮ್ನ.
ನಾನು ನೀವು ಚಂದನ ಕಟ್ಟಂಗೆ ಕಟ್ಟಿದ್ರೆ ನಾನು ನೀವು ಚಂದನ ಚಂದನ ಒಟ್ಟಿಗೆ ಬಂತು.
ಹಾ,
ಏ ಹಾಗೆ ಹೋದ್ರು ಇನ್ನೊಂದು ಅರ್ಧ ಗಂಟೆ
ಎಲ್ಲಿ ಒಳಕ್ಕೆ ಹಾಕಿದ್ರು
ಯಾವ ಹೊಡೆಯದೆ
ಅಂತೂ ಇಂತೂ ನಮ್ಮ ಮನೆಗೆ ಬಂದೆ. ಅಪ್ಪ ಸೊನೆ, ಎಲ್ಲಿ ನಿಲ್ಲಿಸ್ತೀರಾ?
ಹೊಳಿಕೆ ಮಾಮೂಲಿ
ಒಳಕ್ಕೆ ಹಾಕದ? ಅಲ್ಲಿ ಹಾಕ್ಬಿಟ್ಟಾರಲ್ಲ,
ಅಲ್ಲಿ ಅಲ್ಲಿ ಹಿಂದಕ್ಕೆ ಹಾಕದೆ.
ಹಿಂದಕ್ಕೆ ಹಾಕ್ತೀಯಾ? ಹಾಕ್ತೀಯಾ? ಹಾಕಣ, ಹಿಡ್ಕೊ, ನಾನು ಹಾಕ್ತೀನಿ. ಹಿಡ್ಕೊ ಗುರು, ನಾನು ಹಾಕ್ತೀನಿ.
ಜಮಾನ್ ಕಾಲದಲ್ಲ ಜಮಾನ್ ಕಾಲದಲ್ಲ ಗಾಡಿ ಹೋಯ್ತದೆ.
ಓ, ನಮ್ಮ ಕಿಸು ಸ್ವಾಮಿಗಳು ಈಗ ಬರ್ತಾರಲ್ಲ, ಅಲ್ಲೇ ಸಿಗೋದಲ್ವ ನಮಗೆ?
ಕಿಸು ಸಂಬಳ, ಹಾ ಕಿಸು ಸಂಬಳ ಇವ್ರಿಗೆ ಸಿಕ್ಬೇಕಿತ್ತು ಐದು ನಿಮಿಷ.
ಕಿಸು ಸ್ವಾಮಿಗಳೇ ಸಿಗ್ನಿಲ್ಲ ನಂಗೆ. ಟ್ಯಾಂಕಿ ಗಂಟ್ಲು ಅಲ್ಲಿ ಬಾರ್ ಐತಲ್ಲ, ಬಾರಿಂದ ಒಂದ್ ಸ್ವಲ್ಪ ಮುಂದಕ್ಕೆ ಬಂದಿದೆ.
ಹಾಂ, ಅಷ್ಟು ನಡೆಯಕ್ಕೆ ಹಿಂಗೆ ಆಡ್ತಿದ
ಕಾಲ್ ಸುಡ್ತಿತ್ತು ಕಣಯ್ಯ, ಸ್ಲಿಪ್ಪರ್ ಬೇರೆ ಹಾಕಿಲ್ಲ.
ಯಾರು? ಹಾ ಗೊತ್ತಿದ್ರೆ ಯಾರೋ ಗೊತ್ತಂತವ ಇನ್ನೇನು.
ಕಿಸು ಸ್ವಾಮಿಗಳೇ ಇಲ್ಲಿ ನೋಡಿ, ಇಲ್ಲಿ ನಮ್ಮೂರಲ್ಲಿ ಎಲ್ಲ ಸ್ವಾಮಿಗಳಾಗ್ಬಿಟ್ಟಾರೆ. ಎಲ್ಲರನ್ನೂ ತೆಗಿತಾ ಇದ್ದೀನಿ,
ಬರೀ ಎರಡೂವರೆ ಎರಡೂವರೆ ಸಾವಿರ
ಯೂಟ್ಯೂಬ್ಗೆ ಹಾಕ್ತಾ ಇದ್ದೀನಿ. ಅಯ್ಯೋ ಹೆವಿ ತೂಕ.
ಓಹೋ, ನಂದನ ಇದೆ ಈ ವರ್ಷ ಆಗದೆ ಇನ್ನೊಂದ್ ಎರಡು ವರ್ಷ ಕೂಲ್ ಬಿಡೋದು ಸರಿಯಾಗದ.
ಬನ್ನಿ ಇವಾಗ ನಮ್ಮ
ದನ ದನ ಹೋಯ್ತವ
ಹೋಯ್ತದೆ ಸಾಕು. ಕೀ ತೆಗ್ದಿಯಾ? ಹಾ ಹೇಳಿ,
ಈಗ
ನೀರು ನೀರು ತೋರಿಸಿ ಮತ್ತೆ ಬಡ್ಕೋತಾರಲ್ಲ.
ತೋರಿಸ್ತೀನಿ ತೋರಿಸ್ತೀನಿ.
ಇವರು ಲೈವ್ ಇದ್ ಮಾಡ್ಕೊಬೋದಾರೆ ನಮ್ ಹೊಟ್ಟೆ ಉರ್ಸಕ್ಕೆ ನಮ್ಗೆ ಅಂತ.
ಈಗ ನೀರು ತೋರಿಸ್ಬೇಕು, ನಮ್ಮ ಕಾರ್ಯಕ್ರಮ ತೋರಿಸ್ತದ ಅಲ್ಲೂ. ಹಾಂ, ಒಂದು ನಿಮಿಷ ಬಂದೆ. ಸ್ಲಿಪ್ಪರು. ಅಮ್ಮಂಗೆ ಫೋನ್ ಮಾಡಿದ್ದೆ, ಅಮ್ಮಂಗೆ ಫೋನ್ ಮಾಡಿದೆ, ಅಮ್ಮಂಗೆ ಫೋನ್ ಮಾಡಿದ್ದೆ ನಾನು. ಮಿನಿ ತೋಟ ನಮ್ಮದು. ಮೆಣಸು ಹಾಕಿದ್ದೀವಿ, ಮೆಣಸುಕಾಯಿ ಹಾಕಿದ್ದೀವಿ, ಇನ್ನೂ ಚಿಕ್ಕದು. ಇದೇ ನನ್ನ ಅರಮನೆ. ಒಳಗಡೆ ತೋರಿಸ್ತೀನಿ ಇನ್ನೊಂದು ದಿನ. ಇವಾಗ ಸದ್ಯಕ್ಕೆ ತೆಂಗಿನಕಾಯಿ ನೋಡ್ಕೊಳ್ಳಿ. ಬಾಯ್ ಬಾಯ್. ಬಾ ನೋಡ್ಬಾ, ಬಾ ಬಾ ಅಂದೆ. ನಮ್ಮನೆ ಇವತ್ತು ಮೆಸ್ಸಿನ ಪೂಜೆ ಮಾಡ್ತಾಯಿದ್ದೀವಿ. ಸುಸ್ತಾಗೋಯ್ತು. ಪಿಟ್ಟೆ ಮಾಡಿಲ್ಲ. ಹೊಸ ಮೆಸ್ಸಿನ ಪೂಜೆ ಮಾಡ್ತವ್ರೆ ನಮ್ಮಮ್ಮವರು, ಅಮ್ಮ ಅಣ್ಣ ಸ್ವಾಮಿಗಳಾಗವ್ರೆ. ಇವರು ಫ್ರೆಂಡು. ಮೆಸ್ಸಿನೆಲ್ಲ ಫಿಟ್ ಮಾಡಿಕೊಡ್ತಾರೆ, ಹೆಲ್ಪ್ ಮಾಡಿಕೊಡ್ತಾರೆ. ಹೊಸ ಮೆಸ್ಸಿನ ಪೂಜೆ.
ಏ, ಅದು ಇಲ್ಲಿಗೆ ಬರ್ತದೆ.
ಚೆನ್ನಾಗಿ ಈಗಿನ ಕಾಲದಲ್ಲಿ ಗದ್ದೆ.